Hi friends, good morning. ನಾನು ನಿಮ್ಮ N S truck traveller. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮತ್ತೊಂದು ಹೊಸ ವಿಡಿಯೋಗೆ. ಖಾಲಿ ಮಾಡಿ ಬಂದು ಇಲ್ಲೇ ಕರ್ನಾಟಕ ಟ್ರಾನ್ಸ್ಪೋರ್ಟ್ ಹತ್ರ ನಿಂತಿದ್ವಿ. ಇವಾಗ ಲೋಡಿಂಗು ಕನ್ಫರ್ಮ್ ಆಗೈತೆ. ಎಲ್ಲಿಗಂದ್ರೆ ಶಿವಮೊಗ್ಗ ಕಾಯಲ್ಲು ಎರಡು ಗಾಡಿನೂ. ಆ ಗಾಡಿ ಬೆಳಿಗ್ಗೆನೂ ಹೋಗಿ ತಾಲೆ. ನಂದು ಇನ್ನೂ ಒಂದು ಸ್ವಲ್ಪ ಪೆಂಡಿಂಗ್ ಇತ್ತು, ಇವಾಗ ಹೋಗ್ತಾ ಇದ್ದೀನಿ ಗುರು. ಹತ್ತು ಹನ್ನೊಂದುವರೆ ಹನ್ನೆರಡು ಗಂಟೆ ಆಗೈತೆ. ಇಷ್ಟೊತ್ತಿಗೆ ಬಿಸಿಲು ಹೇಳಬಾರ್ದು, ನಲ್ವತ್ತಾರು ಡಿಗ್ರಿ ತೋರಿಸ್ತೈತೆ. ಗಾಡಿ ಒಳಗೆ ಕುತ್ಕೊಂಡ್ರೆ ಫುಲ್ ಸೆಕೆ. ಇವಾಗ ಗಾಡಿಗೆ ಕೂಲರ್ ತಗೊಳೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಅಲ್ಲೊಂದು ಕೂಲರ್ ಕೂಲರ್ ಅಂಗಡಿ ಐತಂತೆ, ಯೂಟ್ಯೂಬಲ್ಲಿ ನೋಡಿದೆ. ಫಸ್ಟ್ ಗಾಡಿಗೆ ಒಂದು ಕೂಲರ್ ತಗೊಳೋಣ ಬನ್ನಿ. ಇಲ್ಲೇ ಅಮರಾವತಿ ಬೈಪಾಸ್ನಾಗ ಇರೋದು. ಇವಾಗ ಲೋಡಿಗೆ ಹೋಗ್ತಾ ಇದ್ದೀನಿ. ಇಲ್ಲೇ ಕೂಲರ್ ಅಂಗಡಿ ಇರೋದು, ಆ ಕಡೆ ರೋಡ್ನಾಗ ಕಾಣ್ತೈತೆ, ಅಪೋಸಿಟ್ ರೋಡ್ನಾಗ ಹೋಗ್ತಾ ಇದೀವಿ. ಹಾ ಬಂದೆ, ಗಾಡಿಯಲ್ಲಿ ನಿಲ್ಸಿದ್ನಿ. ಇಲ್ಲೇ ತಗೊಂಡ್ ಬನ್ನಿ ಫಸ್ಟ್. ಗುರು ಕೂಲರ್ ತಗೊಂಬರೋಣ ಅಂತ ಹೋದ್ರೆ ಅವು ಗಾಡಿಗೆ ಹಾಕಕ್ ಬರಲ್ಲ ಅಂತೆ. ವಾಪಸ್ ಬಂದ್ವಿ. ಅವನಿಗೆ ಕೊಡು ಗಾಡಿಗೆ ಹಾಕ್ಯಂತೀನಿ ಅಂದ್ರೆ ಇಲ್ಲ ಗಾಡಿಗೆ ಹಾಕಕ್ ಬರಲ್ಲ ಅಂತ. ವಾಪಸ್ ಬಂದು ಫ್ಯಾಕ್ಟ್ರಿ ಹತ್ರ ಹೋಗ್ತಾ ಇದೀವಿ. ಬೇರೆ ಇದ್ವು ಅವು ಹುಲ್ಲಾಕಿ ಹುಲ್ಲಿನವು ಸರಿ ಇರ್ಲಿಲ್ಲ, ಸ್ಟೀಲ್ನವು. ಯಾರಿಗೆಲ್ಲ ಫೈಬರ್ನ ಸಿಕ್ಕರೆ ತಗೊಂಡ್ರಾತ ಅಂತೇಳಿ ಬಂದ್ವಿ. ಬನ್ನಿ ಹೋಗಮ್ ಫ್ಯಾಕ್ಟ್ರಿ. ಇಲ್ಲಿಂದ ಒಂದು ಎಂಟು ಕಿಲೋಮೀಟರ್ ಐತೆ ಅಷ್ಟೇ ಫ್ಯಾಕ್ಟ್ರಿ. ಇಬ್ರು ಅಲ್ಲಿಂದ ಬಂದು ಎಂಟ್ರಿ ಮಾಡಿಸಿ ಫ್ಯಾಕ್ಟ್ರಿ ಒಳಗ್ ಬಂದಿದ್ವಿ. ಇವಾಗ ಇನ್ನೇನು ಲೋಡಿಗೆ ಬಿಡ್ಬೇಕು ಗಾಡಿ. ಬಿಸಿಲು ಐತೆ ಅಂದ್ರೆ ವಿಚಿತ್ರ ಬಿಸಿಲು. ಅಲ್ಲಿ ಗೇಟ್ನಾಗ ಎಷ್ಟು ತಲೆ ತಿಂದ್ಬಿಟ್ರಂತಿ. ಆ ಡಾಕ್ಯುಮೆಂಟ್ ತಾಂಬ, ಇದು ತಾಂಬ, ಲೈಸೆನ್ಸ್ ಕೊಡು, ಪರ್ಮನೆಂಟ್ ಕೊಡು ಅಂತೇಳಿ ಜೆರಾಕ್ಸ್ ಮಾಡಿಸಿ. ಹೋದ್ ಸಲ ಬಂದಾಗ ಅಷ್ಟಕ್ಕೊಂದು ತೊಂದ್ರೆನೇ ಇರ್ಲಿಲ್ಲ. ಈ ಸಲ ಬಂದಾಗ ಎಷ್ಟು ತೊಂದ್ರೆ ಕೊಟ್ಟು ಬಿಟ್ರಂತಿ. ಇವಾಗ ಗಾಡಿ ತೆಗೆದ್ರು ಲೋಡಿಂಗಿಗೆ ಬಿಡ್ಬೇಕು ಒಳಕ್ಕೆ. ಬನ್ನಿ ಒಳಕ್ ಬಿಡೋಣ. ಇದೇ ಪಾಯಿಂಟ್ನಾಗ ಲೋಡ್ ಆಗೋದು. ಹದ್ಮೂರನೇ ಪಾಯಿಂಟ್ ಕಾಣ್ತಿದ್ಯಲ್ಲ, ಇಲ್ಲೇ ಒಳಗ್ ರಿವರ್ಸ್ ಹೊಡಿಬೇಕು. ಬಂದ್ ಗಾಡಿ ಬಿಡಮ್ ಫಸ್ಟ್. ಇದು ಲೋಡಿಗೆ ಬಿಟ್ಟಿದ್ನೆ, ಇಲ್ಲೇ ಲೋಡ್ ಆಗೋದು ಲೋಡ್ ಆಗೋದು ಕಾಯಲ್ಲು ನೋಡಿ. ಇವಾಗ ಇವರೆಲ್ಲ ಒಳಗ್ ಹೋಗ್ತಾರೆ. ಲೋಡ್ ಮಾಡ್ಬೇಕಾದ್ರೆ ತೋರಿಸ್ತೀನಿ ಬನ್ನಿ. ಟ್ರೈನಲ್ಲಿ ಬರ್ತಾ ಇದೆ ನೋಡಲ್ಲಿ. ಜಾಸ್ತಿ ವಿಡಿಯೋಗೆ ಅಲವ್ ಇಲ್ಲ, ಆದ್ರೂ ಮಾಡ್ತಾ ಇದೀನಿ. ಯಾರ ನೋಡಿದ್ರೆ ಏನನ್ ಬೈತಾರೆ ನೋಡಿ. ಅಲ್ಲಿ ಅಲ್ಲಿ ಕಾಯಲ್ಲಿ ಬರ್ತಾ ಇದೆಯಲ್ಲ. ಲೋಡಿಂಗ್ ಚಾಲು ಮಾಡಿದಾರೆ ನೋಡ್ರಿ. ಲೋಡ್ ಮಾಡ್ತಾರೆ, ಒಂದ್ ಹತ್ತು ನಿಮಿಷಕ್ಕೆ ಲೋಡ್ ಮಾಡ್ಬಿಡ್ತಾರೆ. ಅಲ್ಲಿ ಕ್ರೈನಲ್ಲಿ ಬರ್ತಿದೆ. ನಾವ್ ಇಲ್ಲಿ ಕೂಲರ್ ಹಾಕೊಂಡ್ ತಣ್ಣ ಕುಂತಿದೀವಿ ಇಬ್ರುನು. ಇವಾಗ ಅಲ್ಲಿ ಇದು ಕ್ರೈನಲ್ಲಿ ಬರ್ತಾ ಇದೆ ನೋಡಿ. ಲೋಡ್ ಮಾಡ್ತಾರೆ, ಒಂದ್ ಹತ್ತು ನಿಮಿಷಕ್ಕೆ ಲೋಡ್ ಆಗುತ್ತೆ. ಇವಾಗ ಬಿಸಿಲು ಗುರು, ಟಾರ್ಪಲ್ ಹಾಕದೇ ಇರೋದು. ನಮ್ದು ಅಲ್ಲೇ ಇನ್ನೊಂದ್ ಗಾಡಿ ಜಲ್ದಿ ಲೋಡ್ ಆಗ್ಬಿಟ್ಟತೆ, ನಮ್ದು ಇನ್ನೂ ಆಗಿಲ್ಲ. ಈಗ ಲೋಡ್ ಮಾಡ್ಕೊಂಡು ಹೊರಕ್ ಹೋಗೋಣ ಬನ್ನಿ. ಪೂರ್ತಿ ಲೋಡ್ ಆಗಿದೆ. ಕಾಯಿಲ್ ಚೆಕ್ ಮಾಡ್ತಿದ್ದಾರೆ ಸ್ಕ್ಯಾನ್ ಮಾಡಿ. ಸ್ಕ್ಯಾನ್ ಮಾಡಿದೆ, ಇವಾಗೆಲ್ಲ ಸ್ಕ್ಯಾನ್ ಮಾಡೋದಾಯ್ತು. ಕಾಟಕ್ ಹೋಗ್ಬೇಕಷ್ಟೇ.
ಹೋಗಿ ಕಾಟ ಮಾಡಿಸ್ಕೊಂಡು ಟಾರ್ಪಲ್ ಹಾಕ್ಬೇಕು. ಬನ್ನಿ ಹೋಗಮ್ಮ. ಬರ್ತಿದ್ದಾನೆ ಸಾಹೇಬರು ಸ್ಕ್ಯಾನ್ ಮಾಡ್ಕೊಂಡು. ಕಾಟ ಮಾಡ್ಸಕ್ ಹೋಗ್ತಾ ಇದೀನಿ ನೋಡಿ. ಇಲ್ಲೆಲ್ಲ ಫುಲ್ ಗಾಡಿ ನಿಂತಿದ್ದಾವೆ ಗುರು. ಇಷ್ಟೊತ್ತಿಗೆ ಲೋಡ್ ಹಾಕ್ಬಾರ್ದಾಗಿತ್ತು ನಮಗೆ, ಆರೂವರೆ ಅಷ್ಟೊತ್ತಿಗೆ ಲೋಡ್ ಆಗಿದ್ರೆ ಸಾಕಾಯಿತು. ಇವಾಗ ಒಳ್ಳೆ ಬಿಸಿಲು ಟಾರ್ಪಲ್ ಹಾಕಕ್ಕೆ. ಇನ್ನ ನಾಲ್ಕೂವರೆನೋ ಐದು ಗಂಟೆ ಆಗೈತೆ, ಆದ್ರೂ ಬಿಸಿಲು ಕಮ್ಮಿ ಆಗಂಗಿಲ್ಲ, ಅಷ್ಟು ಬಿಸಿಲು ಹೊಡಿತೈತೆ ನೋಡಿ. ಹೋಗಿ ಹಾಕೋಣ. ನಮ್ ಗಾಡಿನಂತೂ ಪಾಪ ಬಿಸಿಲಾಗ ಕೆಡವೆ ಆಡ್ಕೊಂಡು ಹೋಗಿ ಹಾಕಿದಾನೆ. ಅದು ಹೊರಗೆ ಹೋಗೈತೆ, ಅಲ್ಲೆಲ್ಲ ರೋಡ್ನಾಗ ಇರ್ಬೇಕು. ಇವಾಗ ನಾವು ಹೋಗಿ ಹಾಕೊಂಡ್ ಬನ್ನಿ ಟಾಟಾ ಮಾಡಿಸ್ಕೊಂಡು. ಇಲ್ಲಿ ಏನ್ ಗೊತ್ತಾ ಗುರು, ಇದು ಟಾರ್ಪಲ್ ಹಾಕ್ದಂಗೆ ಇಲ್ಲೇ ನಿಲ್ಸ್ಕೊಂಡಿದ್ರೆ ಬಿಲ್ ಬಂದ ಅಂತಲ್ಲಿ ಗಾಡಿ ಅನೌನ್ಸ್ ಮಾಡಿದ್ರೆ ಟಾರ್ಪಲ್ ಹಾಕೊಂಡು ಹೊರಗೆ ತೆಗಿಬೇಕು, ಇಲ್ಲಾಂದ್ರೆ ಮೂರ್ ಸಾವಿರ ರೂಪಾಯಿ ಫೈನ್ ಹಾಕ್ತಾರಂತೆ. ಅದು ಬೇರೆ ಐತೆ, ನಮಗೆ ಗೊತ್ತಿಲ್ಲ ನೋಡಿ. ಬನ್ನಿ ಹೋಗಮ್ ಕಾಟಾಕ್ ಫಸ್ಟ್. ಹಗ್ಗ ಟಾರ್ಪಲ್ ಹಾಕಕ್ ರೆಡಿ ಮಾಡಿದೀವಿ ನೋಡಿ. ಜಾಲರಿ ಹೊಡೆದು ಹಾಕ್ತಾ ಇದ್ದಾನೆ. ಇದು ಹೆಂಗ್ ಗೊತ್ತಾ, ಈ ಗಾಡಿಯಲ್ಲಿ ಹಾಕಿದಾರಲ್ಲ ಹಂಗ ಹಾಕಂಗಿಲ್ಲ, ಪೂರ್ತಿ ಹಿಂಗ್ ಹಾಕ್ಬೇಕು. ನಮ್ ಗಾಡಿ ಒಂದ್ ಹಾಕೊಂಡು ಹೋಗೈತೆ ಅಲ್ಲಿ. ಸ್ವಲ್ಪ ಬಿಟ್ಟು ಕೆಳಕಿನ್ನ ಸ್ವಲ್ಪ ಇವಾಗ ನಾವ್ ಹಾಕ್ಬೇಕು. ಹಾ, ನಮ್ಮ ಪರಿಸ್ಥಿತಿ ನೋಡಿ ಹೆಂಗಾಗಿದೆ. ಐದೂವರೆ ಆರು ಗಂಟೆ ಆದ್ರೂ ಇನ್ನೂ ಬಿಸಿಲು ಕಮ್ಮಿ ಆಗಂಗಿಲ್ಲ, ಫುಲ್ ಬಿಸಿಲೈತೆ. ಹಾಕ್ತಾ ಇದೀವಿ ಹಗ್ಗ ಟಾರ್ಪಲ್ಲು. ಹಾಕಿದ್ಮೇಲೆ ಸಿಗುಮ ಬನ್ನಿ. ಇವಾಗ ಹಗ್ಗ ಟಾರ್ಪಲ್ ಹಾಕಿ ಕಾಲಕ್ಕೆ ಮುಖ ತೊಳ್ಕೊಂಡಿವಿ. ಇನ್ನೂ ಬಿಲ್ ಬಂದಿಲ್ಲ, ಕೇಳ್ಕೊಂಬಂದು ಹೋಗಿ. ಇನ್ನೊಂದು ಅರ್ಧ ಗಂಟೆ ಆಗುತ್ತೆ. ನಮ್ಮ ಗಾಡಿ ರೆಡಿ ಮಾಡಿ ನಿಲ್ಸಿದೀವಿ ಹಗ್ಗ ಟಾರ್ಪಲ್ ಹಾಕಿ. ನೋಡಿ ಇಲ್ಲಿ ಕಾಣ್ತಿದೆ ನೋಡಿ, ಹಗ್ಗ ಟಾರ್ಪಲ್ ಹಾಕಿ ರೆಡಿ ನಿಲ್ಸಿದ್ನಿ. ಇವಾಗೇನು ಬಿಲ್ ಬಂದೇಟಿಗೆ ಶಿವಮೊಗ್ಗ ಕಡೆಗೆ ಆರಿಸ್ತಿರೋದೆ ಗಾಡಿನ. ಲೋಡಿಂಗ್ ಎಲ್ಲಿಗಂದ್ರೆ ಶಿವಮೊಗ್ಗಗೆ ಕಾಯಲು. ಮೊನ್ನೆ ದಾವಣಗೆರೆ ಖಾಲಿ ಮಾಡಿದ್ನಲ್ಲ, ಅವ್ರದ್ದೇ ಮೇನ್ ಬ್ರಾಂಚ್ ಆಫೀಸ್ ಇರೋದು ಶಿವಮೊಗ್ಗಗೆ, ಅಲ್ಲಿಗಂತೆ ನೋಡೋದು. ಹೋಗಿ ಫೋನ್ ಮಾಡೋದು, ಇಲ್ಲಿ ಎಷ್ಟೊತ್ತಾಗುತ್ತೆ ಏನೋ ಬಿಡೋಕ್ಕೆ, ನೋಡೋಣಂತೆ ಬನ್ನಿ. ನಮಗೇನು ಇಲ್ಲಿ ಒಂದು ಹತ್ತು ಗಂಟೆಗೆ ಬಿಲ್ ಕೊಟ್ಟರೆ ಸಾಕು, ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಬಿಟ್ಟು. ಇದು ಮೊನ್ನೆ ನಿಂತಿದ್ನಲ್ಲ ಅಲ್ಲಿ ಸರ್ದಾಜಿ ಡಾಬಾಗೆ ಹೋಗ್ತೀನಿ, ಅಲ್ಲಿನೇನು ಊಟ ಮಾಡಿ ಮಕ್ಕಂಡ್ರೆ ಮುಗೀತು. ಮತ್ತೆ ಬೆಳಿಗ್ಗೆನೆ ಹೊರಡೋದು ಐದು ಗಂಟೆಗೆ. ಇವಾಗ ನೋಡೋಣ, ಹೋಗೋಣ ಎಲ್ಲಿಗನ್ನ ಆಗ್ತೈತೆ ಅಲ್ಲಿಗನ್ನ ನೋಡಿ ಬೆಳಗ್ಗೆ ಬಿಟ್ರಾತು. ಇವಾಗ ಎರಡು ಗಾಡಿ ಇದ್ದಾವೆ, ರಾತ್ರಿ ಎಲ್ಲ ಓಡ್ಸೋದಾದ್ರೆ ಓಡ್ಸೋಣ, ಇಲ್ಲಾಂದರೆ ಬೆಳಿಗ್ಗೆ ನೋಡೋಣ ಹೆಂಗಾಗುತ್ತೆ ಹಂಗೆ ಮಾಡೋಣಂತೆ. ಇಲ್ಲಿಂದ ಬಿಲ್ ಇಸ್ಕೊಂಡು ಹೋಗೋಣ ಬನ್ನಿ. ಇನ್ನು ಡೀಸೆಲ್ ಬೇರೆ ಹಾಕ್ಸ್ಬೇಕು, ಡೀಸೆಲ್ ಹಾಕ್ಸಿಲ್ಲ. ನಮ್ಮ ಗಾಡಿಯನ್ನು ಬರ್ಬೇಕಾದ್ರೇ ಡೀಸೆಲ್ ಹಾಕ್ಸ್ಕೆ ಬಂದಾನೆ, ನನಗೆ ಹೇಳೇ ಇಲ್ಲ. ಇಲ್ಲಿಗೆ ಬಂದಮೇಲೆ ಹೇಳ್ದ ಡೀಸೆಲ್ ಅಡ್ವಾನ್ಸ್ ಇಸ್ಕೊಂಬರೋಕೆ ಬೇಡ, ನಾನು ಇಸ್ಕೊ ಬಂದೆ ಅಂತಂದು. ಇಲ್ಲಿಗೆ ಬಂದಮೇಲೆ ಹೇಳ್ತಾನೆ ನನಗೆ. ಅಲ್ಲಿ ಫಸ್ಟೇ ಹೇಳಿದರೆ ಟ್ಯಾಂಕ್ ಫುಲ್ ಮಾಡ್ಸ್ಕೊಂಬಿಡ್ತಿದ್ದೆ ಗುರು. ಡೀಸೆಲ್ ಖಾಲಾಗಕ್ಕೆ ಬಂದ್ಬಿಟ್ಟತ್ತೆ. ಇನ್ನೊಂದು ನಲ್ವತ್ತೈವತ್ತು ಕಿಲೋಮೀಟ್ರ್ ಹೋಗುತ್ತೆ ಗಾಡಿ, ರಿಸರ್ವ್ ಬಿದ್ದತ್ತಷ್ಟೇ. ಇಲ್ಲಿಂದ ಒಂದು ಹತ್ತು ಕಿಲೋಮೀಟ್ರ್ ಹೋದರೆ ಮೇನ್ ರೋಡ್ ಬೈಪಾಸ್ ಐತೆ, ಅಲ್ಲೋಗಿ ಡೀಸೆಲ್ ಹಾಕ್ಸ್ಕೊಂಬೋದು. ಟ್ರಾನ್ಸ್ಪೋರ್ಟ್ನವ್ರಿಗೆ ಫೋನ್ ಮಾಡಿದ್ದೆ, ಅಮರಾವತಿ ರೋಡ್ನಾಗ ಹಾಕಿಸ್ನಂತ ಹೇಳಿದ್ದಾರೆ. ನೋಡೋಣ ಬನ್ನಿ.
ಗುರು. ಆರೂವರೆಗೆ ಬಿಲ್ ಬಂತು, ಹೊರಟ್ವಿ. ಇವಾಗ ಹೋಗಿ ಡೀಸೆಲ್ ಹಾಕ್ಸ್ಕೋಬೇಕಲ್ಲ ಅಮರಾವತಿ ಬೈಪಾಸ್ನಾಗೆ. ಅಲ್ಲಿ ನಮ್ಮ ಗಾಡಿನೂ ಕಾಯ್ತಾ ಐತೆ ಆ ಕಡೆ ಆ, ಬುಟ್ಟಿಬೋರಿ ಹತ್ರ. ಹೋಗೋಣ ಬನ್ನಿ ಡೀಸೆಲ್ ಹಾಕ್ಸ. ಡೀಸೆಲ್ ಹಾಕ್ಸ್ಕೊಂಡು ಬಿಡೋ ಅಷ್ಟೊತ್ತಿಗೆ ಎಂಟು ಗಂಟೆ ಆಯ್ತು. ಎಂಟು ಗಂಟೆ ಆದ್ರೂ ಇನ್ನೂ ಸೆಕೆ ಕಮ್ಮಿ ಆಗ್ತಿಲ್ಲ. ಫುಲ್ಲು ಹೀಟು, ಬಿಸಿ ಗಾಳಿ ಬೇರೆ ಬರ್ತೈತೆ. ನಮ್ಮ ಗಾಡಿನೂ ನಿಲ್ಲೋದಿಲ್ಲ ಅಂತೇಳಿ ಹೋದ. ಇನ್ನೇ ಭಾಳ ದೂರ ಇಲ್ಲ, ಒಂದು ನಾಲ್ಕೈದು ಕಿಲೋಮೀಟರ್ನಾಗ ಅದನ್ನ ಅಷ್ಟೇ. ಹೋಗಿ ಹಿಡಿತ್ನಿ, ಬನ್ನಿ ಹೋಗಮ್ಮ. ಇಲ್ಲಿ ಟೋಲ್ ಗೇಟ್ ಇದೆ ಮುಂದೆ, ಟೋಲ್ ಗೇಟ್ ದಾಟ್ ಹೋಗಿ ಬೈಪಾಸ್ಗೆ ಹೆಂಗ್ ಇಳಿಬೇಕು ಇನ್ನು. ಇವಾಗ ಡೋಲಿ ಹತ್ರ ಊಟ ಮಾಡಿ ಹೋಗ್ತಾ ಇದೀವಿ ನೋಡಿ. ನಮ್ ಕಂಪ್ನಿ ಗಾಡಿ ಬರ್ತಾ ಇದೆ ಅಲ್ಲಿ ಮಿರರ್ನಾಗೆ. ಚಾಂದಿನಿ ಬರ್ತಾ ಇದ್ದಾಳೆ ನೋಡಿ, ಓವರ್ಟೇಕ್ ಮಾಡಕ್ ಬರ್ತಾ ಇದ್ದಾನೆ. ಎರಡ್ ಗಾಡಿ ಇದಾವಲ್ಲ, ಹಂಗಾಗಿ ಹೋಗ್ತಾ ಇದೀವಿ. ಇನ್ನೊಂದ್ ಸ್ವಲ್ಪ ದೂರ ಹೋಗಿ ಸ್ಟಾಪ್ ಆಗಿ ಮಾಡೋದು. ನಮ್ ಚಾಂದಿನಿ ಡ್ರೈವರ್ ನಿದ್ದೆ ಬರ್ತೈತಂತೆ. ಒಬ್ಬನಿಗೆ ಹೆಂಗ್ ಬಿಟ್ಟು ಹೋಗೋಣ ಹೇಳ್ರಿ ಇಂಥ ಜಂಗಲ್ನಾಗೆ. ನೋಡ್ರಿ ಹೋಗ್ತಾ ಐತ್ ನೋಡಿ ಚಾಂದಿನಿ, ಗಿಚ್ಚಿ ಗಿಲಿ ಗಿಲಿ ಅಂತಂದು. ಲೈಟ್ ಎಲ್ಲ ಹೋಗಿದ್ದು. ಮತ್ತೆ ನಾಮಕಲ್ಲಿಂದ ಈ ಗಾಡಿ ತಕ ಬಂದಾಗ ಒಂದ್ ಬಾಕ್ಸ್ ಎಕ್ಸ್ಟ್ರಾ ತಂದಿದ್ ನಾನು, ಅವನ್ನೆಲ್ಲ ಕೊಟ್ಟೆ ಅಕ್ಕೆ ಅಂತೇಳಿ. ಆದ್ರೆ ಬಂಪರ್ ಬೆಂಡ್ ಮಾಡಿದ್ದಾರೆ, ಒಂದ್ ಮ್ಯಾಟ್ ಉದುರಿಸ್ಕೆ ಬಂದಾರೆ. ನಮ್ ಚಾನಲ್ ಹೆಸರು ಕಾಣ್ತಾ ಇದೆ ನೋಡಿ ಅದ್ರಲ್ಲಿ, ಬಂಪರ್ ಮೇಲೆ N S truck traveller ಅಂತೇಳಿ. ಈ ಗಾಡಿ ಗುರು ಮಂಗಳೂರು ಹಾರ್ಬರ್ ಅಲ್ಲಿ ಸಿಗಿಟ್ಟು ಜೆ ಸಿ ಬಿ ದೂಕ್ಸಿ ಹಿಂದೆ ಬಂಪರ್ ಎಲ್ಲ ಮುರ್ಕ ಬಂದಾರೆ. ಆ, ಅದನ್ನ ರೆಡಿ ಮಾಡಿಸ್ಬೇಕು. ಬನ್ನಿ ಹೋಗೋಣ. ನೈಟು ಹಿಂಗ್ ಕಂಪ್ನಿ ಗಾಡಿಗಳ ಜೊತೆಗೆ ಹೋದ್ರೆ ಏನೋ ಒಂದ್ ಮಜಾ ಗುರು. ಬಹಳ ದಿವಸದ ಮೇಲೆ ಹಿಂಗ್ ಜೊತೆಗೆ ಹೋಗ್ತಿರೋದು. ಅವ್ರು ಎಷ್ಟು ಹೊಡಿತಿದಾರೆ ಅಂದ್ರೆ ನೋಡಿ, ನಲ್ವತ್ತೈದು ಐವತ್ತೇ ಹೊಡಿತಿರೋದು. ನಾವ್ ಅಷ್ಟ್ ಹೊಡಿಯಕ್ ಆಗ್ತತೇನ್ ಗುರು? ನಾವೇನಿದ್ರು ಒಂದ್ ಸ್ವಲ್ಪ ಹೈ ಸ್ಪೀಡ್ ಹೊಡಿಯೋರು. ಐವತ್ತು ನಲ್ವತ್ತೈದು ಅಂದ್ರೆ ಹೋಗಕ್ ಆಗಲ್ಲ. ನೋಡೋಣ ಏನ್ ಮಾಡ್ತೀರಾ, ಕಂಪ್ನಿ ಗಾಡಿ ಐತೆ. ನಲ್ವತ್ತೈದು ಐವತ್ತರಾಗ ಹೋಗೋಣ ಇವತ್ತು. ನೆಕ್ಸ್ಟ್ ಟ್ರಿಪ್ ನಮ್ ಸ್ಪೀಡ್ ನಾವ್ ಹೊಡ್ಕಂತ ಹೋಗೋಣ. ಬನ್ನಿ ಹೋಗೋಣ. ರಾತ್ರಿ ಒಂದ್ ಗಂಟೆಗೆ ಅರಣಿ ದಾಟ್ ಬಂದ್ ಮಕ್ಕೊಂಡಿದ್ವಿ. ಇವಾಗ ಆರು ಗಂಟೆ ಆಗೈತ್ ನೋಡಿ, ಇವಾಗ ಎದ್ದು ಹೋಗ್ತಾ ಇದೀವಿ. ಅದು ನಮ್ದು ಇನ್ನೊಂದ್ ಗಾಡಿ ಎಲ್ಲೋತ ಏನೋ. ಸೆಂಟ್ರ್ ಜಂಗಲ್ ನಿಲ್ಸಿ ಇಲ್ಲೇ ಮಕ್ಕಳನ, ಯಾರು ಏನು ಮಾಡಲ್ಲ, ಬಸ್ಸಲ್ಲಿ ಇಲ್ಲೇ ಮಕ್ಕಂಡಿದ್ದೆ ಅಂತಂದ. ನಾವಂತೂ ನಿಲ್ಲಿಸ್ಲಿಲ್ಲ ಗುರು. ಫುಲ್ ಟ್ಯಾಂಕ್ ಡೀಸೆಲ್ ಬೇರೆ ಐತೆ ಗಾಡಿಲಿ. ಎಲ್ಲ ಇದು ದೇವ್ ಬಿಟ್ರೆ ಏನ್ ಮಾಡ್ತೀರಾ? ಅದಕ್ಕೆ ಅವ್ನ್ ಗಾಡಿ ಎಲ್ಲೋತ ಅನ್ನೋದೇ ಗೊತ್ತಿಲ್ಲ. ಎಷ್ಟೊತ್ನಾಗ ಎದ್ದದ್ನ? ನಾವಂತೂ ಬಂದ್ ಡಾಬಾದಾಗ ಮಕ್ಕಂಡಿದ್ವಿ. ಐದುವರೆಗೆ ಎಚ್ಚರ ಆಯ್ತು, ಎದ್ದು ಬಂದೆ ನೋಡಿ ಹೋಗ್ತಾ ಇದೀವಿ. ಇನ್ನೇನು ಇದು ಯಾವ್ದೋ ಫಾರೆಸ್ಟ್ ಬರ್ತೈತಿ ಇದೊಂದ್ ಸ್ವಲ್ಪ ಒಂದ್ ಸ್ವಲ್ಪ ಈ ಫಾರೆಸ್ಟ್ ಆಗ ಹೋಗ್ತಾ ಇದೀವಿ ನೋಡಿ. ಬನ್ನಿ ಹೋಗೋಣ.
ವಾರಂಗಪಟ್ಟಣದಾಗ ಲೆಫ್ಟಿಗೆ ಹೊಡ್ಕೊಂಡು ನಾಂದೇಡ್ ಕಡೆಗೆ ಹೋಗ್ತಾ ಇದೀವಿ ನೋಡಿ, ನಾಂದೇಡ್ ರೋಡ್ನಾಗೆ. ಅಲ್ಲಿದ್ದೇನು ವಿಡಿಯೋ ಮಾಡ್ಲಿಲ್ಲ, ಬಂದಿದ್ ರೋಡೆ ಹೋಗಿದ್ ರೋಡೆ ಒಂದೇ ರೋಡ್ ಅಂತೇಳಿ ವಿಡಿಯೋ ಮಾಡಕ್ ಬೇಜಾರಾಗ್ಬಿಡ್ತು. ಅದಕ್ಕೆ ವಿಡಿಯೋ ಮಾಡ್ಲಿಲ್ಲ. ಈ ಕಡೆಗೆ ಬಂದ್ಮೇಲೆ ವಿಡಿಯೋ ಮಾಡ್ತಾ ಇದ್ನಿ. ನಮ್ ಗಾಡಿನು ಹಿಂದೆ ನಿಲ್ಲಿಸಿ ಮಕ್ಕಂಡಿದ್ದ, ಒಂದ್ ಎಬ್ರಿಸ್ನಿ ಮುಂದೆ ಮಕ್ಕ ಅಂತ ಹೇಳಿದ್ದ. ಫೋನ್ ಮಾಡಿದ್ರೆ ಏ ಇಲ್ಲ ನಾನು ಅಲ್ಲೇ ಎದ್ ಬಂದ್ಬಿಟ್ಟಿದ್ನಿ, ಗಾಡಿನೇ ಕಾಣ್ಲಿಲ್ಲಪ್ಪ ರೋಡ್ನಾಗೆ, ಎಲ್ಲಿ ನಿಲ್ಸಿ ಮಕ್ಕಂಡಿದ್ದ ಏನೋ ಅಂತಾನೆ. ಗಾಡಿ ಕಂಡ್ರನು ಕಾಣ್ತಂತರ ಹೋಗ್ತಾನೆ. ನಿನ್ನೆ ಅಲ್ಲಿ ಫ್ಯಾಕ್ಟ್ರಿಗೆ ಒಬ್ಬನೇ ಅದಾನ ಅಂತ ಹೇಳಿ ಲೋಡ್ ಮಾಡಿ ಲೋಡ್ ಮಾಡಿತ್ತಾಗ ಹಗ್ಗ ಟಾರ್ಪಲ್ ಹಾಕ್ಕೊಟ್ಟಿದೀವಿ. ಆದ್ರೆ ನಮ್ಗೆ ದ್ರೋಹ ಬಗ್ದು ಹೋಗ್ತಾನೆ. ಅಲ್ಲಿ ಯಾವ್ದೋ ಜಂಗಲ್ನಾಗ ನಿಲ್ಲಿಸ್ತಾನೆ, ಇಲ್ಲಿ ಮಕ್ಕಳಣ ಅಂತ ಹೇಳಿ. ಮುಂದೆ ಹೋಟ್ಲಾಗ ಮಕ್ಕಂಡಿರ್ತೀನಿ, ಬಂದ್ ಎಬ್ರಿಸು ಅಂದ್ರೆ ನಾಲ್ಕ್ ಗಂಟೆಗೆ ಎಚ್ಚರ ತಪ್ಪ ಬಂದ್ ನೋಡಿದ್ರೆ ಒಂದ್ ಗಾಡಿನ ನಿನ್ ಗಾಡಿನ ಕಂಡಿಲ್ಲ ಅಂತ ಹೇಳ್ದ. ಇವಾಗ ಇಲ್ಲೇ ಒಂದ್ ಐದಾರು ಕಿಲೋಮೀಟರ್ ಮುಂದೆ ಅದಾನ ಅಷ್ಟೇ, ಬಹಳ ದೂರ ಏನೂ ಹೋಗಿಲ್ಲ. ಈ ನಾಂದೇಡ್ ಬೈಪಾಸ್ ದಾಟೋದ್ರಾಗ ಹಿಡ್ದು ಹಾಕ್ಬೋದು. ನಿಧಾನಕ್ಕೆ ಹೋಗೋಣ ನಾವು, ಏನ್ ಮಾಡ್ತೀರಿ, ಇನ್ನ ಟೈಮ್ ಬೇಜಾನ್ ಐತೆ. ಕಿಲೋಮೀಟರ್ ನೋಡಿದ್ರೆ ಕಮ್ಮಿ ಐತೆ. ಬೆಳೆ ಬೆಳಿಗ್ಗೆ ಎಷ್ಟೊತ್ತಿಗೆ ಹೋದ್ರೆ ಆತ ಊರಿನ ಕಡೆಗೆ. ನೋಡಿ ಹೋಗ್ತಾ ಇದೀವಿ, ಬನ್ನಿ ಹೋಗೋಣ. ಇವಾಗ ನಾಂದೇಡ್ ಬೈಪಾಸ್ನಾಗ ಗ್ರೀಸ್ ಗೀಸ್ ಹೊಡಿಯೋಣ ಅಂತೇಳಿ ನಿಲ್ಸಿದ್ವಿ. ಗ್ರೀಸ್ ಹೊಡಿಯಕ್ ನಿಲ್ಲಿಸ್ತಾ ಇಟ್ಟಿಗೆ ನಮ್ ಗಾಡಿ ಕಾಣ್ತು. ಬಹಳ ದೂರ ಹೋಗ್ಬಿಟ್ಟಿದ್ನಿ ಅಂತ ಹೇಳ್ದ, ಇಲ್ಲೇ ಹಿಡ್ದು ಹಾಕಿದ್ವಿ. ಅಲ್ಲಿ ಮುಂದೆ ಹೋಗ್ತೈತೆ. ಇವಾಗ ಇನ್ನೇನು ಹತ್ತು ಹನ್ನೊಂದು ಹನ್ನೊಂದು ಗಂಟೆ ತನಕ ನೋಡ್ದು ಎಲ್ಲಾನ ಡಾಬಾ ನೋಡಿ ನಿಲ್ಸೋಣ ಅಂತ. ಹ್ಞೂ, ಆಯ್ತು ಅಣ್ಣ ನಿಲ್ಸೋಣ ಅಂತ ಹೇಳಿ ಹೋಗ್ತಾ ಇದೀವಿ. ನಾನ್ ಸೀದಾ ಹೋಗ್ಬಿಡ್ತೀನಿ, ನಾಲ್ಕು ಗಂಟೆಗೆ ಎದ್ದು ಬಂದೆ, ಗಾಡಿನೇ ಕಾಣ್ಲಿಲ್ಲ ಅಂತಾನೆ. ನನ್ ಪಕ್ಕದಾಗಿರೋ ಗಾಡಿ ನಿಂತಿತ್ತು ಅಂತ ಹೇಳ್ದ, ನಮ್ ಗಾಡಿ ಇಲ್ಲ ಅಂತ ಹೇಳ್ದ. ಅಲ್ಲೇ ನಿಂತಿದ್ವಿ, ಬಂದ್ವಿ. ಇನ್ನೇನು ಹೋಗೋಣ ಬನ್ನಿ, ಹೋಗ್ತಾ ಇದೀವಿ ನೋಡಿ. ಬೆಳಿಗ್ಗೆ ನಾಂದೇಡಿಂದ ಇತ್ಲಾಗ ಏನು ವಿಡಿಯೋ ಮಾಡಿದ್ದಿಲ್ಲ. ಇವಾಗ ಎಲ್ಲಿದೀವಿ ಅಂದ್ರೆ ಜಲ್ಕಿ ಬಾರ್ಡರ್ ದಾಟ್ ಹೋಗ್ತಿದೀವಿ. ಬಿಸಿಲು ಸೆಕಿಗೆ ವಿಡಿಯೋ ಮಾಡಕ್ಕೆ ಮೂಡಿರ್ಲಿಲ್ಲ, ಇನ್ನೂ ಸೆಕೆ ಆಗ್ತೈತೆ. ಇದು ಗಾಡಿ ಹೀಟ್ ಕಮ್ಮಿನೇ ಆಗಂಗಿಲ್ಲ. ಆ, ಇವಾಗ ಟೈಮು ಎಂಟು ಗಂಟೆ ಆದ್ರೂನು ಜಲ್ಕಿ ಬಾರ್ಡರ್ ದಾಟ್ ಹೋಗ್ತಾ ಇದೀವಿ. ಬಂದಿರೋ ರೋಡಲ್ಲೇ ಬಂದಲ್ಲ, ಅದಕ್ಕೂ ಹಂಗಾಗಿ ವಿಡಿಯೋ ಮಾಡ್ಲಿಲ್ಲ. ಇವಾಗ ಇದು ಜಲ್ಕಿ ಬಾರ್ಡರ್ ದಾಟ್ ಹೋಗ್ತಾ ಇದೀವಿ ನೋಡಿ. ಮುಂದೆ ಹೋಗಿ ಇದ್ರ ಹತ್ರ ಯಾವ್ದು ಬರೋದು, ಆಲ್ಮಟ್ಟಿ ಹತ್ರ ಒಂದ್ ಗ್ಯಾಸ್ ತಾಣನ. ಅಲ್ಲಿ ಗ್ಯಾಸ್ ಇರ್ಲಿಲ್ಲ, ಯಾರೋ ಹೊಡ್ಕೊಂಡು ಹೋಗ್ಬಿಟ್ಟಿದಾರೆ ಫ್ಯಾಕ್ಟ್ರಿ ಕೇಳಿದ್ರು ಅವ್ರು ನಮ್ ಜವಾಬ್ದಾರಿ ಅಲ್ಲ ಅಂದ್ರು. ಅದಕ್ಕೆ ಸುಮ್ನೆ ಬಂದ್ವಿ. ಸಿಲಿಂಡರ್ ತಕೊಂಡಿಲ್ಲ ಅಂದ್ರೆ ನಡೆಯಲ್ಲ ಗುರು. ಆ ರೋಡಲ್ಲಿ ಹೋಟ್ಲೇ ಇರಲ್ಲ, ಇದ್ರೂನು ನಮ್ಗೆ ಊಟ ಅಡ್ಜಸ್ಟ್ ಆಗಲ್ಲ ಆ ಲೋಕಲ್ ಡಾಬುಗಳಾಗೆ. ನಮ್ಗೇನು ರಾಜಸ್ಥಾನಿ ಪಂಜಾಬಿ ಹೋಟ್ಲ್ ಇದ್ರೆ ಊಟ ಸರಿ ಹೋಗ್ತತೆ.
ಆ ಲೋಕಲ್ ಡಾಬಾ ಇದ್ರೆ ಊಟನೇ ಅಡ್ಜಸ್ಟ್ ಆಗಲ್ಲ ಗುರು. ಇವಾಗ ಫಸ್ಟ್ ಸಿಲಿಂಡರ್ ತಗೊಂಬೇಕು, ಒಂದೆರಡು ಗಾಡಿಗೆ ಶೋ ಗಿಡ ತಾಣೋಣ. ಭಾಳ ಒಂದು ಮೂರು ತಿಂಗಳಾದ ಗಾಡಿ ಬಂದು ಏನೇನು ಹಾಕಿಲ್ಲ, ತಾಣನ್ ತಾಣನ್ ಅಂತೇಳಿ ಹಂಗೆ ಓಡಾಡ್ತಾ ಇದ್ನಿ. ಇವಾಗ ಒಂದೆರಡು ತಗೊಂಡು ಮಿರಾರಿಗೆ ಕಟ್ಟೋಣ. ಲಾಲ್ಮಟ್ಟಿ ಹತ್ರ ಹೋಗಿ ಬನ್ನಿ, ಹೋಗೋಣ ಲಾಲ್ಮಟ್ಟಿ ಹತ್ರ. ಗುರು ಗಾಡಿಗೆ ಐಟಮ್ ತಾಣೋಣ ಅಂತೇಳಿ ಬಂದಿದ್ವಿ, ಎಲ್ಲ ಕಾಸ್ಟ್ಲಿ ಆಯ್ತು. ಒಂದ್ ಜೊತೆ ಕುಚ್ಚು, ಎರಡು ಶೋ ಗಿಡ. ಇಲ್ಲಿರೋದು ಒಂದು ಕೂಲರ್ ನೋಡಿ ಬಿಜಾಪುರ ಹತ್ರ ಎರಡು ಸಾವಿರದ ಒಂಬೈನೂರು ರೂಪಾಯಿ ಗುರು. ನಾಲ್ಕು ಸಾವಿರ ಇದ್ದಿದ್ದು ಎರಡು ಸಾವಿರದ ಒಂಬೈನೂರು ರೂಪಾಯಿಗೆ ಬಂದಾನೆ. ಇದ್ರಾಗಿರೋ ಐಟಮ್ಮು ಮೋಟ್ರು ಪಂಪು ಎಲ್ಲ ಬ್ಯಾಟ್ರಿಗೆ ನಡೆಯೋದು ಹಾಕಿದಾನೆ. ಹದಿನೈದು ಲೀಟ್ರ್ ನೀರಿಂದಂತೆ ಎರಡು ಸಾವಿರದ ಒಂಬೈನೂರು ರೂಪಾಯಿ ಕೊಟ್ಟು ತಗೊಂಡಿದ್ದೀವಿ. ನಾವು ಗಾಡ್ಯಾಗ ಇದ್ದಾಗ ಗಾಡ್ಯಾಗ ಇಟ್ಕೊಳೋದು, ಮನೆಗೆ ಹೋದೈತಿ ಮನೆಗೆ ತಗೊಂಡೋಗೋದು. ಏನು ಮಾಡ್ತೀರಾ, ಒಂದು ಎರಡು ಮೂರು ಸಾವಿರ ರೂಪಾಯಿ ದುಡ್ಡು ಕಮ್ಮಿ ಉಳಿದ್ರೆ ಉಳಿಲಿ, ಒಂದು ತಗೊಂಡು ಇಟ್ಕೊಂಬಿಡೋಣ. ನಾಗ್ಪುರ್ ಲೈನಾಗ ಬಿಸ್ಲಿಗೆ ಸಾಯಕ್ಕಾಗಲ್ಲ ಗುರು. ಸೇಮ್ ಫ್ಯಾನಿಗೇನು ಕರೆಂಟ್ ತಗೊಂತ ಅಷ್ಟೇ ಅಂತ ತಗೊಳೋದು ಇದು. ಇವಾಗಲೇ ಕಲೆಕ್ಷನ್ ಕೊಟ್ಟು ಚೆಕ್ ಮಾಡಿಬಿಡೋಣ, ಫುಲ್ ಹೀಟ್ ಆಗ್ತೈತೆ. ಇವಾಗ ಬಿಜಾಪುರದ ಹತ್ರ ಇದ್ದೀವಿ, ಇಲ್ಲಿ ಬಿಜಾಪುರದ ಹತ್ರ ಇದ್ದೀವಿ. ಇವಾಗ ನಾವು ಶಿವಮೊಗ್ಗಕ್ಕೆ ಹೆಂಗೆ ಹೋಗ್ತೀವಿ ಅಂದರೆ ಹಿಂಗೆ ಬಾಗಲಕೋಟೆ ಮೇಲೆ ಹೋಗ್ತೀವಿ. ಇವನ್ನೆಲ್ಲ ಬೇರೆ ಪೀಸ್ ತರ್ತಂತ ಹೋಗಿದ್ದಾನೆ. ಇಲ್ಲೆಲ್ಲ ಸಾಲಿಗೆ ಅಂಗಡಿಗಳಿದಾವೆ ನೋಡಿ, ಇಲ್ಲೇ ನಿಲ್ಸಿದ್ದು. ಇವರೆಲ್ಲ ಯಾವ ಊರವ್ರು ಅಂದ್ರೆ ದಿಲ್ಲಿನವ್ರು ಇವರೆಲ್ಲ. ಅಲ್ಲಿಂದ ಕ ಸಾಮಾನ ಗಾಡಿಗಳು ಬರ್ತಾವಲ್ಲ ಹಾಕ್ಸ್ಕೊಂತಾರೆ. ಇಲ್ಲಿ ನಮಗೆ ಜಾಸ್ತಿ ರೇಟ್ ಹೊಡಿತಾರೆ. ಹಾ, ಇವರೇ ನೋಡಿ ಎಲ್ಲ ಕಳ್ಳರು ದಿಲ್ಲಿಯರು.
क्या बोलते पब्लिक, मचाएंगे।
ಕ್ಯಾ ಬೋಲ್ತಾ ಕಂಪನಿ ದೂಸ್ರಾ ದೂಸ್ರಾ ಪೀಸ್ ರಹತು ದಿಖಾನ ಕೂಲರ್ ಮೇ.
हेलो गाइस, कौन सा?
ನೋಡಿದ್ರು ಕೂಲರ್ ತಗೊಂಡಿದೀವಿ, ಇವಾಗ ಗಾಡಿಗೆ ಹಾಕಕ್ ಹೋಗ್ತಾ ಇದೀವಿ. ಕೂಲರ್ ಕುಚ್ಚು ಮೂರ್ ಸಾವಿರ ರೂಪಾಯಿ ಕುಚ್ಚು ಇದು ಕೂಲರ್. ಇಲ್ಲಿ ಬಿಜಾಪುರ ಮುಂದೆ ಗಾಡಿ ಐಟಮ್ ಮಾರ್ತಾರಲ್ಲ, ಅವ್ರ ಹತ್ರ ಸಿಗ್ತವೆ. ಗಾಡಿಗೆ ಹೋಗೋಣ ಬಾ. ಫ್ರೆಂಡ್ಸ್, ಕೂಲರ್ ಫಿಟ್ಟಿಂಗ್ ಮಾಡಿದ್ವಿ. ಈ ಫ್ಯಾನ್ ಅಡ್ಡ ಬರ್ತೈತೆ, ಫ್ಯಾನ್ ಬಿಚ್ಚಿದ್ರೆ ಕರೆಕ್ಟಾಗಿ ಇಲ್ಲಿ ಕುಂದ್ರಿಸ್ಬೋದು. ಫ್ಯಾನ್ ಬಿಚ್ಚಕ್ ಸ್ಪಾನರ್ ಇಲ್ಲ, ಕನೆಕ್ಷನ್ ಕೊಟ್ಟಿದೀನಿ. ಇಲ್ಲ ನೋಡ್ರಿ, ಇಲ್ಲಿ ಒಳಗೆ ಟೇಪ್ ಹೇಳೋದು ಅಲ್ಲಿ ಐತಲ್ಲ, ಟೇಪ್ ತಗೊಂತಾರೆ. ನೀರ್ ಹಾಕ್, ಇವಾಗ ನೀರ್ ಹಾಕ್ತಿವಿ ನೋಡಿ. ನೀರ್ ಹಾಕಿದ್ರೆ ಕೂಲ್ ಆಗುತ್ತೆ. ಶೆಟ್ರಸ್ ಬಿಟ್ಕೊಂಡು ಕರೆಕ್ಟಾಗಿ ನನ್ನ ಕಡೆಗೆ ತಿರ್ಸ್ಕೊಂಡಿದ್ನಿ. ಇವಾಗ ಹೋಗೋಣ, ಫಿಟ್ಟಿಂಗ್ ಆಗೈತೆ, ಬರ್ರಿ. ನೋಡಿ ಫ್ರೆಂಡ್ಸ್, ಕೂಲರ್ ಫಿಟ್ ಮಾಡಿದೀವಿ. ಹಿಂದೆ ನಾನು ಹಿಂದೆ ಕಾಣ್ತಿದ್ದೆಲ್ಲ ನೀರ್ ಹಾಕ್ತದಾರ ನೋಡಿ ನಮ್ಮ ಹುಡುಗ. ನೀರ್ ಹಾಕಿ ಚೆಕ್ ಮಾಡಿದ್ವಿ. ಫ್ಯಾನ್ ಕಲೆಕ್ಷನ್ ಇತ್ತಲ್ಲ, ಅದಕ್ಕೆ ಕಲೆಕ್ಷನ್ ಕೊಟ್ವಿ. ಒಳ್ಳೆ ಚೆನ್ನಾಗ್ ಬರ್ತೈತೆ ಗುರು. ನಾವೆಲ್ಲೆಲ್ಲ ಹುಡುಕಿದ್ರು ಬಿಜಾಪುರ್ನಾಗ ಐತೆ, ಆದ್ರೆ ಜಾಸ್ತಿ ರೇಟ್ ಜಾಸ್ತಿ ಆತು. ಅದು ಅಷ್ಟಕ್ಕೊಂದು ಕೊಡೋದಲ್ಲ, ಏನ್ ಮಾಡ್ತೀರಾ ಇವಾಗ ಬೇಸಿಗೆ ಡಿಮ್ಯಾಂಡ್ ಜಾಸ್ತಿ. ಅಲ್ಲಲ್ಲ ನಮ್ ದೋಸ್ತ ಅದೊಂದ್ ತಡಿ ಗುರು, ನೋಡೋಣ. ಇದು ಬಿಜಾಪುರಿಂದ ಇವಾಗ ಹುಬ್ಳಿಗೆ ಟರ್ನ್ ನೋಡಿ ರೋಡ್ ಬಂತು. ಇಲ್ಲಿಂದ ಈ ರೋಡ್ ಬಿಡ್ಬೇಕು ಎನ್ ಎಸ್ ತರ್ಟೀನು. ನಾವು ದುರ್ಗದ ಮೇಲೆ ಹೋಗ್ಬೇಕಂತ ಇದ್ವಿ, ಕಾರಣಾಂತಿಕಗಳಿಂದ ಹಿಂಗೆ ಬಾಗಲಕೋಟೆ ಮೇಲೆ ಹೋಗ್ಬೇಕು. ನಮ್ಮ ಸಾವ್ಕಾರಕ್ಕೆ ಟೋಲ್ ಜಾಸ್ತಿ ಬರ್ತತಂತ ಹಿಂಗೆ ಹೋದ್ರೆ ಎರಡೂವರೆ ಸಾವಿರ ರೂಪಾಯಿ. ಹಂಗೋದ್ರೆ ಟೋಲು ಬರಲ್ಲಂತೆ. ಹೇಳ್ದೆ ನಾನು ಡೀಸೆಲ್ ಮೈಲೇಜ್ ಬರಲ್ಲ ಅಣ್ಣ ಹಂಗೋದ್ರೆ, ಹಿಂಗೆ ಹೋಗ್ತೀನಂದ್ರೆ ನನಗೆ ಟೋಲ್ ಹೋಗ್ತತೆ, ನೀನು ಹಂಗೆ ಹೋಗು ಅಂತಂದ್ರು. ಏನು ಮಾಡ್ತೀರ, ಓನರ್ನು ನೋಡ್ಬೇಕಾಗ್ತತೆ. ಈಗ ಅಡ್ಧರ್ಮಿ ಮಾಡಿ ಹಾಕೋಕ್ಕಾಗಲ್ಲ, ಇಲ್ಲಾಂದ್ರೆ ಊರಾಗ ನಿಲ್ಸ್ಕೊಂಡು ನಾಳೆ ಸಾಯಂಕಾಲ ಹೋಗ್ತಿದ್ವಿ. ನೋಡೋಣ, ಅಲ್ಲಿ ಖಾಲಿ ಮಾಡಿ ಶಿವಮೊಗ್ಗದಾಗೆ ಆಫೀಸ್ ಹತ್ರ ಬಿಟ್ಟು ಊರಿಗೆ ಬಂದ್ರಾತು. ಹೋಗೋಣ ಗುರು. ಇದು we are L ಇಂದ ವೋಲ್ವೋ ಟ್ರಾವೆಲ್ಸ್ ನೋಡ್ರಿ. ಇದು ಇವಾಗ ಹೊಸ್ದಾಗ್ ಬಂದಿರೋ ಗಾಡಿಗಳು. ವಿಜಯ ಆನಂದ್ ಗೋವಾ ಪಾಸಿಂಗ್ ಐತೆ. ಫಸ್ಟು ತಕೊಂಬಂದ್ ಮೇವಾತಿ ನಿಲ್ಲಪ್ಪ ಗುರುವೇ, ಕಿಳಿ ಕಿಳಿ ಅಂತೇಳಿ ಅಡ್ಡ ಬಂದೇ ಬಿಟ್ಟ. ಮೇವಾತಿ ಅಲ್ಲ, ನಾಸಿಕಿನ ಗಾಡಿ. ನಾನು ಮೇವಾತಿ ಗಾಡಿ ಅಂದ್ಕೊಂಡೆ. ಸೂಪರ್ ಸೂಪರ್, ಚೆನ್ನಾಗಿದೆ. ಇವಾಗ ನಗ್ತಾನ ಅವನು ನಾವು ವಿಡಿಯೋ ಮಾಡೋದು ನೋಡಿ. ಎಲ್ಲ ರೋಡಿಗೆ ಅಡ್ಡ ನಿಂತ್ಕೊಂಡು ನಮ್ದೇ ಜಾಮ್ ಆತು. ತಕೊಂಡು ಹೋಗೋಣ ಬನ್ನಿ. ಇಲ್ಲಿ ಬೀಳಿಗೆ ದಾಟಿ ಟೀ ಕುಡಿಯಕ್ಕೆ ನಿಲ್ಸಿದ್ವಿ. ಟೀ ಕುಡ್ದು ಹೊರಟ್ವಿ. ಇದೆ ನೋಡಿ ಫೈಬರಿನ ಕೂಲರು. ಕನೆಕ್ಷನ್ ಎಲ್ಲ ಕೊಟ್ಟಿದ್ದೀವಿ. ಮಹಾರಾಷ್ಟ್ರದಾಗ ಹೋಗಿ ಒಂದ್ಸಲ ಹಾಕಿದ್ರೆ ಗೊತ್ತಾಗುತ್ತೆ. ನಾಳೆ ಕೆಂಗು ಶಿವಮೊಗ್ಗದಾಗೆ ಈಟಿರುತ್ತಲ್ಲ, ಅಲ್ಲಿ ಹಾಕ್ ಹಾಕೋಣ. ಅಲ್ಲೇ ಒಂದ್ಸಲಿ ಚಾಲು ಮಾಡಿ ನೋಡಿದೀವಿ, ನೀರು ಹಾಕಿದೀವಿ. ಅಂದ್ರೆ ಒಳಗೊಂದ್ ಸ್ವಲ್ಪ ಧೂಳೈತೆ, ಅದು ಇಲ್ಲಿ ಓಪನ್ ಮಾಡಿದ್ರೆ ಬರುತ್ತೆ. ಧೂಳೆಲ್ಲ ಕ್ಲೀನ್ ಮಾಡಿ ಸ್ಕ್ರೂ ಹಾಕಿಲ್ಲ ಗುರು, ಇಲ್ಲಿ ಸ್ಕ್ರೂ ಹಾಕೊಂಡು ನಮ್ಮ ಹತ್ರ ಸ್ಕ್ರೂ ಇದಾವೆ. ಬೆಳಗ್ಗೆ ಶಿವಮೊಗ್ಗದಲ್ಲಿ ಹಾಕಿ ತೋರಿಸ್ತೀನಿ ಬನ್ನಿ. ಹೋಗ್ತಾ ಇದೀವಿ ನೋಡಿ ಇವಾಗ. ನಮ್ಮ ಹುಡುಗಗೆ ನಮ್ಮ ಹುಡುಗಂದು ಒಂದ್ ಸ್ವಲ್ಪ ದೂರ ಓಡ್ಸಂತ ಹೇಳಿದ್ನಿ. ಕಾಲೆಲ್ಲ ನೋವಾಗುತ್ತೆ. ಕ್ಯಾನ್ ಇನ್ನೇನು ಕೆಳಕ್ಕೆ ಇಕ್ಕನಲ್ಲ. ಹಾ, ನಡಿ.